ಡಮ್ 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 ಡೋಲೋ ಡೋಲು, ನಾನಿರೋದು ಪೂರ್ತಿ ಗೋಲು.
ಇಲ್ ಕೇಳು, ನನ್ಗೆ ತುಂಬಾ ಹಸ್ವಾಗ್ತಿದೆ.
ಓ ಓ
ಒಂದು ಲಾಡು ತಗೊಳ್ಳ?
ಹ ಹ್ಮ್
ಹ್ಮ್ ಇಲ್ಲ, ಮೊದ್ಲು ಪೂಜೆ ಆಗ್ಲಿ, ಆಮೇಲೆ ಪ್ರಸಾದ ಸಿಗುತ್ತೆ, ಅರ್ಥ ಆಯ್ತಾ?
ಹೇಗಿದ್ರು ಲಾಡುನ ನಾವೇ ಅಲ್ವಾ ತಿನ್ನೋದು? ದೇವ್ರಿಗಿಂತ ಮೊದ್ಲು ಯಾಕೆ ತಿನ್ಬಾರ್ದು?
ಸುಮ್ನಿರು, ಮೊದ್ಲು ಪೂಜೆ. ಪೂಜೆ ಮಾಡ್ದೇನೆ ಪ್ರಸಾದ ಯಾರಿಗೂ ಸಿಗೋದಿಲ್ಲ. ಹ್ಮ್ ಹ್ಮ್ ಮಕ್ಕಳು ದೇವ್ರ ಸಮಾನ ಅಲ್ವಾ?
ಹ್ಮ್ ಹ್ಮ್
ನಾವ್ ಮೊದ್ಲು ತಿಂದ್ರೆ ಏನಾಗತ್ತೆ?
ಹ್ಮ್ ಮತ್ತೆ ಈ ಲಾಡು ಪೂಜೆ ಆದ್ಮೇಲೆನೆ ಯಾಕೆ ಪ್ರಸಾದ ಆಗುತ್ತೆ? ನಿಜವಾಗ್ಲೂ ಏನಾದ್ರೂ ಜಾದೂ ಆಗುತ್ತಾ?
ಮಕ್ಕಳೇ, ನಿಮ್ಮ ಪ್ರಶ್ನೆ ನಿಜಕ್ಕೂ ಚೆನ್ನಾಗಿದೆ.
ಹಾ
ಹಾ ಹಾ,
ಹಾ ಹಾ
ಇದು ಯಾರ್ ಧ್ವನಿ?
ಈ ಈ ಧ್ವ ಈ ಧ್ವನಿ ಎಲ್ಲಿಂದ ಬಂತು?
ದೇವ್ರಾ? ದೇವ್ರ ಧ್ವನಿ, ದೇವ್ರು ಮಾತಾಡ್ತಿದ್ದಾರೆ. ಹಾ,
<laughs> ಪ್ರಶ್ನೆ ಅನ್ನೋ ಬೆಂಕಿ ಹತ್ತಿದಾಗ ಬುದ್ಧಿ ಅನ್ನೋ ದೀಪ ಉರಿಯುತ್ತೆ.
ನೀನಾ? ನೀನು ಇಲ್ಲಿ?
ಹಾ, ದೇವ್ರು ಎಲ್ಲರಲ್ಲೂ ಇರ್ತಾರೆ, ಈ ಕಲ್ಲಲ್ಲೂ ಕೂಡ ಮತ್ತೆ ಮಕ್ಕಳಲ್ಲೂ ಕೂಡ.
ಹಾ ಹಾ,
ಓಕೆ, ಹಾಗಾದ್ರೆ ನೀವ್ ಅನ್ಕೊಂತಿರ್ತೀರಾ ಪ್ರಾರ್ಥನೆ ಮಾಡೋದ್ರಿಂದ ಲಾಡು ಅಲ್ಲಿ ಏನೋ ಮಾಯ ಆಗ್ಬಿಡುತ್ತೆ ಅಂತ.
ಹಾ, ಆ ದೇವ್ರಿಗೆ ಮೊದ್ಲೇ ಹೇಳೋ ಅವಶ್ಯಕತೆ ಏನಿದೆ? ಮೊದ್ಲೇ ಅವ್ರಿಗೆ ಎಲ್ಲಾನು ಗೊತ್ತಿರತ್ತೆ ಅಲ್ವಾ?
ಬನ್ನಿ ಹಾಗಾದ್ರೆ ಅವ್ರ ಹತ್ರನೇ ಕೇಳೋಣ.
ದೇವ್ರ ಹತ್ರನಾ? ಆದ್ರೆ ಅವ್ರೆಲ್ ಸಿಗ್ತಾರೆ ನಮ್ಗೆ?
ಅಯ್ಯೋ, ಮೊದ್ಲು ನನ್ ಜೊತೆ ಬನ್ನಿ, ತಿಳ್ಕೊಳ್ಳೋಣ.
ಹಾ
ಹ್ಮ್ ಡಮ್ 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 ಡೋಲೋ ಡೋಲು, ನಾನಿರೋದು ಪೂರ್ತಿ ಗೋಲು. ತನ್ನ ಕೈಯಾರೆ ನಡಗಿಸ್ತಾನೆ ಎಲ್ಲವನ್ನು ಅಶ್ಮಕಲ್ಲೇ ನಂಬರ್ ಒನ್.
ಹಾ, ಏ ವಾವ್!
ಅಲ್ನೋಡು.
ದೇವ್ರೇ, ಎಷ್ಟು ದೊಡ್ಡ ದೊಡ್ಡ ಬೆಟ್ಟಗಳು!
ಹಾ, ನಾವೆಲ್ಲಿಗ್ ಬಂದಿದೀವಿ?
ಇಲ್ಲಿ ಇಷ್ಟೊಂದು ಕತ್ಲೆ ಇದೆ.
ಎಲ್ಲಿ ಯಾವ ಕಡೆ ನೋಡಿದ್ರು ಬರೀ ಹೊಗೆ ಹೊಗೆನೆ ಕಾಣಿಸ್ತಾ ಇದೆ.
ಅಯ್ಯೋ, ಹೊಗೆ!
ಮೇಲೆ ನೀಲಿ ಆಕಾಶ ಹೊಳಿತಾ ಇದೆಯಲ್ಲ. ನಾವ್ ಎಲ್ಲಿಗ್ ಬಂದಿದೀವಿ ಅಂತ ಹೇಳ್ತೀಯಾ ಈಶಾ?
ದೇವ್ರೇ ಎಲ್ಲಿದ್ದಾರೆ?
ಸರಿ, ಕರೀರಿ ಈಗ ಜೋರಾಗಿ.
ಹಾ ಹ್ಮ್
ನೀವೆಲ್ಲಿದ್ದೀರಾ?
ನೀವ್ ಎಲ್ಲಿದ್ದೀರಾ? ನೀವ್ ಎಲ್ಲಿದ್ದೀರಾ? ಹಾ, ಇಲ್ಲಿ ನಮ್ ಧ್ವನಿ ನಮ್ಗೆ ಕೇಳಿಸ್ತಿದ್ಯಲ್ಲ. ಹಾ,
<laughs> ಇವಾಗ ಉತ್ತರ ಕೊಡಿ.
ನಾವು ಇಲ್ಲಿದ್ದೀವಿ.
ನಾವು ಇಲ್ಲಿದ್ದೀವಿ.
ಅಯ್ಯೋ, ಇಲ್ಲಿ ನಮ್ ಧ್ವನಿನೇ ನಮಗ್ ವಾಪಸ್ ಕೇಳಿಸ್ತಾ ಇದೆ.
ಹಾ
ಎಕೋ ಆಗ್ತಾ ಇದೆ.
ಹ್ಮ್.
ದೇವ್ರೆಲ್ಲಿ ಹೇಳು?
ಅವರು ನಿನ್ನ ಮನ್ಸಲ್ಲಿದ್ದಾರೆ, ನಂಬಿಕೆಯಲ್ಲಿದ್ದಾರೆ.
ಹಾ
ಹಾ?
<laughs> ನೀವು ನಿಮ್ಮ ಮನ್ಸಲ್ಲಿ ನಂಬಿಕೆ ಇಟ್ಕೊಂಡು ಪ್ರಾರ್ಥನೆ ಮಾಡಿದಾಗ ನಿಮ್ಮ ಶಬ್ದಗಳು ವಾಯುಮಂಡಲದಲ್ಲಿ ಒಂದು ಸೌಂಡ್ ಎನರ್ಜಿಯನ್ನ ಕ್ರಿಯೇಟ್ ಮಾಡುತ್ತೆ. ಪ್ರತಿ ಶಬ್ದ ಒಂದು ಕಂಪನ ಅಂದ್ರೆ ವೈಬ್ರೇಷನ್ ಹುಟ್ಟಿಸುತ್ತೆ. ಮತ್ತೆ ಈ ಕಂಪನ ವೇವ್ಸ್ ರೂಪದಲ್ಲಿ ವಾತಾವರಣದಲ್ಲಿ ಹರಡುತ್ತೆ. ಆಮ್, ಹೇಗೆ ಅಂತಂದ್ರೆ, ನಾವು ಒಂದು ಕೆರೆಯಲ್ಲಿ ಕಲ್ಲನ್ನ ಎಸ್ದಾಗ ನೀರಲ್ಲಿ ರೌಂಡ್ ರೌಂಡ್ ಅಲೆಗಳು ಹುಟ್ಕೊಳ್ಳುತ್ತಲ್ಲ, ಅದು ನಿಧಾನವಾಗಿ ಹರಡುತ್ತೆ.
ಹಾ
ಹಾ?
ಮತ್ತೆ ಇದೇ ರೀತಿ ನೀವು ಸ್ವಚ್ಛ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದಾಗ ಅದು ಕೇವಲ ನಿಮ್ಮ ಮನಸ್ಸಿನವರೆಗೆ ಮಾತ್ರ ಸೀಮಿತವಾಗಿರಲ್ಲ, ಬದಲಾಗಿ ಅದರ ಶಕ್ತಿ ವಾತಾವರಣದಲ್ಲೂ ಕೂಡ ಒಂದು ಸಕಾರಾತ್ಮಕ ಭಾವ ಬೀರುತ್ತೆ.
ಹಾ
ಹೋ?
ಹಾ
ಹಾಗಾದ್ರೆ ಇವಾಗ ಹೇಳಿ, ನೀವು ನಿಮ್ ತಂದೆ ತಾಯಿ ಹತ್ರ ಏನಾದ್ರೂ ಕೇಳಿದಾಗ ಕೇವಲ ಮನ್ಸಲ್ಲಿ ಅನ್ಕೊಂಡ್ರೆ ಮಾತ್ರ ಅವ್ರಿಗೆ ಗೊತ್ತಾಗ್ಬಿಡತ್ತಾ?
ಹಾ
ಹಾ
ಇಲ್ಲ ಇಲ್ಲ, ನಾವೇ ಅವ್ರನ್ನ ಕೇಳ್ಬೇಕು.
ಹಾ ಸರಿಯಾಗಿ ಹೇಳ್ದೆ. ನಾವು ದೇವರ ಹತ್ರ ಪ್ರಾರ್ಥನೆ ಮಾಡುವಾಗ ನಮ್ಮ ಇಚ್ಛೆಗಳನ್ನ ಮತ್ತೆ ಭಾವನೆಗಳನ್ನ ಶಬ್ದಗಳಲ್ಲಿ ಹೇಳ್ತೀವಿ. ಇದರಿಂದ ನಮಗೆ ಅರ್ಥ ಆಗುತ್ತೆ ನಮ್ಗೇನ್ ಬೇಕು ಮತ್ತೆ ನಾವ್ ಏನ್ ಮಾಡ್ಬೇಕು ಅಂತ.
ಆದ್ರೆ ನಾವು ಪ್ರತಿದಿನ ಯಾಕೆ ಒಂದೇ ಪ್ರಾರ್ಥನೆ ಮಾಡ್ತೀವಿ?
ಎಂತ ಒಳ್ಳೆ ಪ್ರಶ್ನೆ ಕೇಳ್ದೆ ಇವಾಗ ನೀನು ಓಂ. ಸರಿ ಕೇಳಿಸ್ಕೊಳ್ಳಿ, ಪ್ರಾರ್ಥನೆ ಅಂದ್ರೆ ಒಳ್ಳೆ ಶಬ್ದಗಳ ವಿಚಾರ ಮತ್ತು ರಚನೆ. ಆಟೋ ಸಜೆಷನ್ನಿನ ಒಂದು ಪ್ರಕಾರದ ಸ್ವಪ್ರೇರಣಾ ವಿಧಾನ. ಇದು ಒಂದು ಮನೋವೈಜ್ಞಾನಿಕ ಪ್ರಕ್ರಿಯೆ. ಇದರಲ್ಲಿ ವ್ಯಕ್ತಿ ತನ್ನನ್ನ ಯಾವ್ದಾದ್ರೂ ವಿಚಾರ, ವಿಶ್ವಾಸ ಅಥವಾ ಭಾವನೆಗಾಗಿ ಪ್ರೇರೇಪಿಸ್ತಾನೆ, ಪದೇ ಪದೇ ಅದನ್ನ ಬೇಡ್ಕೊಂಡು. ಆಟೋ ಸಜೆಷನ್ ಟೆಕ್ನಿಕ್ ಅಲ್ಲಿ ಏನ್ ನಂಬ್ತಾರೆ ಅಂದ್ರೆ, ನಾವ್ ಯಾವ್ದಾದ್ರೂ ವಿಚಾರನ, ಕಥೆನ
ಹ್ಮ್.
ಹ್ಮ್
ಪದೇ ಪದೇ ನಮ್ಮ ಮನ್ಸಲ್ಲಿ ಅನ್ಕೊಂಡ್ರೆ
ಹ್ಮ್.
ಹ್ಮ್
ಆಗ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಮೇಲೆ ಅದು ಪ್ರಭಾವ ಬೀರಕ್ ಶುರು ಮಾಡುತ್ತೆ. ನಮ್ಮ ಮೆದುಳು ಹೊಸ ವಿಚಾರಗಳ ಅನುಸಾರವಾಗಿ ಬದಲಾಯಿಸ್ಕೊಳ್ಳುತ್ತೆ. ಪದೇ ಪದೇ ಯಾವುದೇ ಸಕಾರಾತ್ಮಕ ಅಥವಾ ನಕಾರಾತ್ಮಕ ವಿಷಯನ ಅನ್ಕೊಳ್ಳೋದ್ರಿಂದ ಮೆದುಳಲ್ಲಿ ಹೊಸ ನ್ಯೂರಲ್ ಪ್ಯಾಟರ್ನ್ಗಳು ಹುಟ್ಕೊಳ್ಳುತ್ತೆ. ಇವಾಗ ನೋಡಿ, ನಾವ್ ಏನಾದ್ರೂ ವಿಷಯನ ಪದೇ ಪದೇ ನಮಗ್ ನಾವೇ ಹೇಳ್ಕೊಂಡ್ರೆ, ನಾನು ಸ್ವಸ್ಥವಾಗಿದ್ದೀನಿ, ಶಕ್ತಿಶಾಲಿಯಾಗಿದ್ದೀನಿ ಅಂತ, ಶರೀರದಲ್ಲಿ ಅದೇ ರೀತಿಯ ಹಾರ್ಮೋನ್ಸ್ ಮತ್ತೆ ನ್ಯೂರೋಕೆಮಿಕಲ್ ಸಕ್ರಿಯವಾಗುತ್ತೆ.
ಹಾ
ಅದರಿಂದ ನಿಜವಾದ ಬದಲಾವಣೆ ನಮಗ್ ಗೊತ್ತಾಗತ್ತೆ. ಅಂದ್ರೆ ಯಾರಾದ್ರೂ ವ್ಯಕ್ತಿ ದಿನ ಬೆಳಗ್ಗೆ ಎದ್ದು ಪ್ರತಿದಿನ ಪ್ರತಿ ರೀತಿಯಲ್ಲೂ ನಾನು ಬೆಟರ್ ಆಗ್ತಿದ್ದೀನಿ ಅಂತ ಹೇಳಿದ್ರೆ, ಈ ವಾಕ್ಯ ಅವನ ಮೆದುಳು ಮತ್ತೆ ವ್ಯವಹಾರದ ಮೇಲೂ ಕೂಡ ಪ್ರಭಾವ ಬೀರುತ್ತೆ.
ಅಂದ್ರೆ ಅಫರ್ಮೇಷನ್ ತರ.
ಆಹಾ ಹಾ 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 ಸರಿಯಾಗಿ ಹೇಳ್ದೆ. ಪ್ರಾರ್ಥನೆ ಮಾಡೋದ್ರಿಂದ ನಾವು ಒಳ್ಳೆ ವ್ಯಕ್ತಿಗಳಾಗ್ತೀವಿ. ಅದು ನಮ್ಗೆ ಧೈರ್ಯ ಕೊಡುತ್ತೆ, ಕೃತಜ್ಞತೆ ಮಾಡೋದನ್ನ ಕಲ್ಸುತ್ತೆ, ಹಾಗೆ ಒಳ್ಳೆ ರೀತಿಲಿ ಯೋಚನೆ ಮಾಡೋದನ್ನು ಕಲ್ಸುತ್ತೆ.
ಅಶ್ಮ್, ನಾವಿವತ್ತಿಂದ ದಿನಾ ಪ್ರಾರ್ಥನೆ ಮಾಡ್ತೀವಿ.
ಅಶ್ಮ್, ನಾವಿವತ್ತಿಂದ ದಿನಾ ಪ್ರಾರ್ಥನೆ ಮಾಡ್ತೀವಿ.
ವಾ ವಾ, ನೆನ್ಪಿರ್ಲಿ, ಪ್ರಾರ್ಥನೆ ಅನ್ನೋದು ದೇವ್ರ ಹತ್ರ ಏನಾದ್ರೂ ಕೇಳ್ಕೊಳಕ್ ಮಾತ್ರ ಅಲ್ಲ, ಬದಲಾಗಿ ನಿಮ್ಮನ್ನ ನೀವು ಬೆಟರ್ ಮಾಡ್ಕೊಳಕ್ಕೂ ಕೂಡ ಮಾಡ್ಬೇಕು. ಹಾ.
ಹೇ ದೇವ್ರೇ, ನಮ್ಗೆ ಒಳ್ಳೆ ಬುದ್ಧಿ ಕೊಡು, ಒಳ್ಳೆ ಆರೋಗ್ಯ ಕೊಡು, ನಮ್ ಮನಸ್ಸನ್ನ ತುಂಬಾ ಪರಿಶುದ್ಧವಾಗಿ ಇಡು.
ಹೇ ದೇವ್ರೇ, ನಮ್ಗೆ ಒಳ್ಳೆ ಬುದ್ಧಿ ಕೊಡು, ಒಳ್ಳೆ ಆರೋಗ್ಯ ಕೊಡು, ನಮ್ಮ ಮನಸ್ಸನ್ನ ತುಂಬಾ ಪರಿಶುದ್ಧವಾಗಿಡು.
ಯಾವಾಗ್ಲೂ ಪ್ರೀತಿ ಮತ್ತೆ ಭಕ್ತಿ ಭಾವ ನಮ್ಮ ಮನ್ಸಲ್ಲಿರ್ಲಿ.
ಯಾವಾಗ್ಲೂ ಪ್ರೀತಿ ಮತ್ತೆ ಭಕ್ತಿ ಭಾವ ನಮ್ಮ ಮನ್ಸಲ್ಲಿರ್ಲಿ. ಎಲ್ರಿಗೂ ಒಳ್ಳೇದ್ ಮಾಡು.
ಎಲ್ರಿಗೂ ಒಳ್ಳೇದ್ ಮಾಡು. ತಗೊಳ್ಳಿ ದೇವ್ರ ಪ್ರಸಾದ. ಆಗ್ಲೇ ಕೇಳ್ತಿದ್ರಲ್ಲ, ತಗೊಳ್ಳಿ. ನೋಡಿದ್ರಾ, ಮನ್ಸಿಂದ ಪ್ರಾರ್ಥನೆ ಮಾಡಿದಿಕ್ಕೆ ನಿಮ್ಗೆ ಪ್ರಸಾದನೂ ಸಿಕ್ತು, ಹಾಗೆ ಶಾಂತಿ ಕೂಡ ಅಲ್ವಾ?
<laughs>
<laughs> ಪ್ರಶ್ನೆ ಎಲ್ಲಿರುತ್ತೋ ಅಲ್ಲಿ Ashma ಕೂಡ ಇರ್ತಾನೆ. ಮುಂದಿನ ಕಥೆಯನ್ನ ಇನ್ನೂ ಮಜಭರಿತ ಮಾಡ್ತಾನೆ. ನೀವು ನಮ್ಮ ಜೊತೆ ಕೈ ಜೋಡಿಸಿ ಹೊಸ ಕತೆ ಮತ್ತೆ ಹೊಸ ಅಡ್ವೆಂಚರ್ಗಳಿಗಾಗಿ. <laughs>
Ashma Ashma ಬಂದ ನಮ್ಮ Ashma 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 ಆಹಾ ಸೂಪರ್ ಸ್ಮಾರ್ಟ್ Ashma. ಉಗುರಿ ಹಂಗೆ ತಿರುಗಿ ತಿರುಗಿ ಎದ್ದು ಬಿದ್ದು ನಗಿಸೋ ಭಂಟ, ಜಾದೂ ಇತ್ತುಂಟ Ashma ಲೋಕ ತಿರುಗಿಸುವತ್ತ. Ashma Ashma ಬಂದ ನಮ್ಮ Ashma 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 ಆಹಾ ಸೂಪರ್ ಸ್ಮಾರ್ಟ್ Ashma. ಎಲ್ಲಕ್ಕೂ ಉತ್ತರವ ನೀಡೋ ಜ್ಞಾನದ ವಿಜ್ಞಾನಿವನು, ಎಲ್ಲಕ್ಕೂ ಉತ್ತರವ ನೀಡೋ ಜ್ಞಾನದ ವಿಜ್ಞಾನಿವನು. ಈ ಜೀವನ ಅನ್ನೋ ಪಯಣದಲ್ಲಿ Ashma ಇದ್ರೆ ಫುಲ್ ಮಜಾನೇ. Ashma Ashma ಬಂದ ನಮ್ಮ Ashma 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 ಆಹಾ ಸೂಪರ್ ಸ್ಮಾರ್ಟ್ Ashma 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 ಬಂದ ನಮ್ಮ Ashma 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 ಆಹಾ ಸೂಪರ್ ಸ್ಮಾರ್ಟ್ Ashma.